ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ, welcome back to Pratibha Village Vlogs. ನಾವು ರೆಸಾರ್ಟಿಗೆ ಬಂದೀವಿ ಇವತ್ತು ನನ್ನ ಬರ್ತ್ಡೇ celebration ಮಾಡೋಕೆ. ಬರ್ರಿ, ಎಲ್ಲರೂ celebration ಮಾಡೋಣ.
ವಿಶ್ ಮಾಡು.
ಅಲ್ಲೈತ್ ನೋಡು. ಇಡೀ ಕಣ್ಣಿಗೆ ಒಂದು ಕೋಟ್ ನಾನು. ನನಗೂ ಕೊಡ್ಲ. ತೆಗಿಬ್ಯಾಡ್ದಂಗ ನಂಗೆ ಬೇಕಲ್ಲ, ನಂಗೆ ಕೊಡೋದಲ್ಲ.
ಇದಕ್ಕೆ ನಮ್ಮ ಕಡೆ ಬೀಸುಕಲ್ಲು ಅಂತಾರೆ, ಇದಕ್ಕೆ ಕಾರು ಕಲ್ಲು ಅಂತಾರೆ. ನಿಮ್ಮ ಕಡೆ ಏನಂತಾರೆ ಅಂತ ಹೇಳ್ರಿ. ಮತ್ತು ಇನ್ನೂ ಯಾರ್ಯಾರು ಇದನ್ನು ಉಪಯೋಗ ಮಾಡ್ತೀರಿ ಅಂತ ಹೇಳ್ರಿ. ಮೊದಲು ಇದರಲ್ಲಿ ಹಿಟ್ಟು ಬೇಯಿಸ್ತಿದ್ರು. ಇವು ನೋಡ್ರಿ ಪಿಂಗಾಣಿ ವಸ್ತುಗಳು, ಭರಣಿ ಅಂತಾರೆ ಇವಕ್ಕೆ. ಇದ್ರಾಗ ಉಪ್ಪಿನಕಾಯಿ, ಉಪ್ಪು ಹಾಕಿಡ್ತಿದ್ರು ಮೊದಲೆಲ್ಲ. ಇದ್ರಾಗ ಉಪ್ಪಿನಕಾಯಿ ಹಾಕಿದ್ರೆ ಒಟ್ಟು ಹಾಳಾಗ್ತಿರಲಿಲ್ಲ.
ನೀವೆಲ್ಲ ಏನಂತೀರಂತ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಇನ್ನೂ ಯಾರು ಯೂಸ್ ಮಾಡ್ತೀರ ಅನ್ನೋದನ್ನು ಹೇಳ್ರಿ. ಇವು ತಾಮ್ರದ ವಸ್ತುಗಳು. ತಾಮ್ರದ ಕೊಡ, ಗುಂಡೆ, ತಾಮ್ರದ ಹಂಡೆ. ಮೊದಲೆಲ್ಲ ಇದ್ರೊಳಗೆ ನೀರು ಕುಡಿತಿದ್ರು. ಇದ್ರಲ್ಲಿ ನೀರು ಕುಡಿದ್ರೆ ಆರೋಗ್ಯಕ್ಕೂ ಒಳ್ಳೆಯದು. ಇನ್ನೂ ಯಾರಾದರೂ ಇದರಲ್ಲಿ ನೀರು ಕುಡಿತಾರೆ, ಯೂಸ್ ಮಾಡ್ತೀರ ಅನ್ನೋರು ಹೇಳ್ರಿ. ಮತ್ತು ನೀವೆಲ್ಲ ಆ ವಸ್ತುಗಳಿಗೆ ಏನಂತೀರ ಅಂತ ಕಮೆಂಟ್ ಮಾಡಿ ಹೇಳ್ರಿ.
ಮಣ್ಣೈತಿ.
ಇದು ಬರ್ತಡೇ gift ನೋಡ್ರಿ, ನನ್ನ ಹಸ್ಬೆಂಡ್ ಕೊಟ್ಟಾರ. ಶಾರ್ಟ್ ಮಂಗಳಸೂತ್ರ ನೋಡ್ರಿ, ಡಿಸೈನ್ ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ. ಈ ಲಾಗ್ ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ. ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. Thank you for watching.